ದೇವಸ್ಥಾನಕ್ಕೆ ಹೋಗ್ಬೇಡ, ಹೋಗಿ ಯಾವ್ದಾನ ಇದು ಯಾರೋ ಪುಣ್ಯಾತ್ಮ ಇವ್ನು ಯಾರೋ ಯಾರು ಸತ್ತೋಗಿರೋದು
ಸಿದ್ಧಾರ್ಥ್.
ಸಿದ್ಧಾರ್ಥ ಅಲ್ಲ, ಹಾ ಆ ಟೈಪ್ ಮಾಡ್ಕೊಂಡ್ಬಿಡು.
ಹಾಂ ಹಾಂ.
ದೇವಸ್ಥಾನಕ್ಕೆ ನಾವು ಹೋಗ್ತೀವಿ, ನಾವು ಬದುಕಿರೋರು.
ನಾಳೆಗೆ ಅಮಾವಾಸ್ಯೆ ಇಬ್ರು ಯಾವ್ದನ್ನ ದೇವಸ್ಥಾನಕ್ಕೆ ಹೋಗಿ ಹಾಂ ಸಿಗಂದೂರ್ಗೆ ನಾನು ಕಾರ್ ಮಾಡ್ತೀನಿ, ಸಿಗಂದೂರ್ಗನ ಹೋಗಿ ಬರೋಣ ಅಂದರೆ ಯಾಕೋ ಟೈಮೇ ಸರಿಯಾಗಿಲ್ಲ.
ಹಾ ಹಾ
ಅವ್ರು ಇವ್ರು ಬಂದು ಗಲಾಟೆ ಮಾಡ್ತಾನೆ ಅವರೇ.
ಅವ್ರ ಇವ್ರು ಗಲಾಟೆ ಮಾಡ್ತಾರೆ ಅಂದ್ರೆ ನೀನ್ ಕೊಟ್ರೆ ಸದರ ಅಂತ ಗಲಾಟೆ ಮಾಡ್ತಾರೆ, ಅವ್ರ ಹತ್ರ ದುಡ್ಡೆಲ್ಲ ಯಾಕೆ ಇಸ್ಕೊಳಕ್ ಹೋಗ್ತೀಯ?
ಇಲ್ಲ, ಅವಾಗ ಮಾಡಿದಷ್ಟೇ, ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ ಅದನ್ನ.
ಹ್ಞೂ ಆಯ್ತು, ಹೋಗ್ಬಿಟ್ಟು ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಕರ್ಕೊಂಡು ಹೋಗು.
ಏ ನೀನು ಅವೆಲ್ಲ ಬಿಡು ಅಂದ್ರೆ ನೀನು ಬಾ, ನೀನು ಬರ್ತೀಯಾ?
ಇಲ್ಲ, ನಾನು ಬರಲ್ಲ.
ಇಲ್ಲ ಬಾ, ಹೋಗ್ಬಿಟ್ಟು ಬರೋಣ. ನೋಡಿ, ನಿನ್ನೆ ನರಸಿಂಹಸ್ವಾಮಿ ಮೇಲೆ ಆಣೆ, ನೀನು ಬರಲಿಲ್ಲ ಅಂದರೆ.
ಹ್ಮ್ ಬರ್ತೀರಾ ಸ್ವಾಮಿ? ಒಳ್ಳೇದು. ನಾಳೆ ಯಾವ ಕತೆ? ಬೆಳಗ್ಗೆ
ಹಲೋ ಹಲೋ
ಇದು ಆ ನಾಳೆ ಏನ್ರ ಶ್ರಾವಣನ?
ಹ್ಞೂ, ನಾಳೆ
ಹಲೋ
ನೋಡಿ ಮಗ ಕಪ್ಪು ಆಗ್ಬಿಟ್ಟೈತೆ.
ನೀರು ಬಿದ್ದ.
ನೀರ್ ಮೇಲೆ ಅದೇ ಅದು ಅವ್ರ ಹೆಂಗಸಾಗ ಇವರು.
hello
ಹ್ಞೂ
ಇಲ್ಲ ಇಲ್ಲ, ಅದ್ರ ಮೇಲೆ ಅದ್ರ ಮೇಲೆ ಬಿದ್ದವರಲ್ಲ ಮಗ ಇವರು.
ಹಲೋ ಹಲೋ hello
hello,
Narasimhaswamy ಮೇಲೆ ನನ್ನ ಜೊತೆ ಬರಲಿಲ್ಲ, ನರಸಿಂಹಸ್ವಾಮಿ ಮೇಲೆ ಆಣೆ.
ನಿನ್ಗೇನ ತಿಕ್ ತಿಕ್ ಹಿಡ್ದೈತೆ ನಮ್ಮ?
ಯಾಕೆ ಅಂದರೆ
ನಾನು ನನಗೆ ಇಷ್ಟ ಬಂದಾಗ ನಾನು ನರಸಿಂಹಸ್ವಾಮಿಗೆ ಹೋಗ್ತೀನಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೋಗ್ತೀನಿ, ಚಿಕ್ಕಂದೂರ್ಗೆ ಹೋಗ್ತೀನಿ, ಕೊಲ್ಲೂರ್ ಕೊಲ್ಲೂರ್ಗೆ ಹೋಗ್ತೀನಿ. ಅದಕ್ಕೆ ಕಟ್ಟಿ ನಿನ್ಗೇನಾಗಬೇಕಾಯ್ತು?
ಅಲ್ಲ ಅಲ್ಲ, ನೀನು ಬರಲಿಲ್ಲ ಅಂದರೆ ಮಂಜುನಾ ನನ್ನ ಜೊತೆಗೆ ಅಂದರೆ.
ಹ್ಮ್ ಶುಭ ಅಲ್ಲ ನೋಡಿ, ಶುಭ ನುಡಿಯ ಸೋಮ ಅಂದ್ರೆ ಗೂಬೆ ಕಾಣ್ತಿಲ್ಲ ಮಾಮ ಅನ್ನಂಗಿದ್ ಏನ್ ಸ್ವಾಮಿ ಇವರು? ಇವ್ರು ಚೂರು ಹೇಳ್ತೇನೆ ನೀವು ಯಾ ಹೇಳಿ ಏನು ಮಾಡಲ್ಲ, ಇವ್ ಮಾನ ಮರ್ಯಾದಿಲ್ಲ ಇವಕ್ಕೆ. ನಾವೆಲ್ಲೂ ಮಾತಾಡ್ಕೊಡಲ್ಲ. ಇವನು ಅಮ್ಮಂಗ ಯಾ ಯಾವ ಜನ್ಮದ ಕರ್ಮ ಮಾಡಿದ್ನ ನಾನು?
ಹಲೋ ಹಲೋ,
ಹಲೋ, ಈಗ ಕೊಟ್ರೆ ಸಾದ್ರಲ್ಲ ಸ್ವಾಮಿ, ನಮ್ಗೆ ಹೆಂಗ್ ಗೊತ್ತಿವ್ರು ಯಾರು ಅನ್ನೋದು?
ಕೊಡು ಅವ್ರಿಗೆ, ಕೊಡು ಅಪ್ಪರಿಗೆ ಫೋನ್, ಅಪ್ಪರಿಗೆ ಫೋನ್ ಕೊಡು,
ನಮ್ಗೆ ನಮ್ಗೆ ಹಾ ಚಾಳಿ ಸ್ವಾಮಿ, ಅಪ್ಪರಿ ಕೊಡು ಅಂತ ಚಾಳಿ ಒಂದೇ ಒಂದು ಮಾತಾಡ್ಕೊಳ್ಳಿ ಸ್ವಾಮಿ. ನೋಡಿ ಎಲ್ಲ ಎದ್ರಕೊಂಡು ಹೊಡೆಯಕ್ತಾರೆ ಒಂದು ತಾಯಿನ ಹಾಕಿ ಇವ್ರು ಮುಂಡೆಯಿಂದ.
ಕೊಡು ಅಪ್ಪರಿಗೆ ಫೋನ್ ಕೊಡು. ನಮ್ಮ ಮಾವಾರ ಅವರು,
ಅಪ್ಪ ಅಪ್ಪರ ಆಲೆ ಎದ್ರಕೊಂಡು ಮನೆ ತಗ ಹೋದ್ರು.
ನಮ್ಮ ಮಾವಾರ ಅವರು
ಹಾ ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ರು ಅಂತ ಓಡ್ಬಿಟ್ರು. ಫೋನ್ ಕೊಡಕ್ ಹೋಗ್ತೀವಿ, ವ್ಯಾಪಾರ ಮಾಡೋದು ಬಿಟ್ಟು ಓಡಿದ್ರು.
ಏನು ವ್ಯಾಪಾರ ಮಾಡಕ್ ಬರ್ತಾರೆ?
ಏನೋ ನಮ್ಮ ವ್ಯಾಪಾರನೂ ಕಳಿತಿಯಲ್ಲ ನೀನು.
ಎಣ್ಣೆ ಹೊಡಿಯಕ್ ಬರ್ತಾರಾ ನಿಮ್ಮ ಹತ್ರ? ಈಗ ನೀವು ನಾಳೆಗೆ ಹೊರಡೋಣ ಅಂದ್ರೆ ಅಮಾವಾಸ್ಯೆಗೆ?
ನೋಡು, ಅಮಾವಾಸ್ಯೆಗನ ಹೋಗು, ಪೌರ್ಣಮಿಗನ ಹೋಗು, ನೀನ್ ಎಲ್ಲಿಗನ ಹೋಗು, ನನ್ಗೇನು ಫೋನ್ ಮಾಡ್ಬೇಡ ನೀನು.
ಹ್ಮ್ ನೋಡು, ನಾನು ಯಾವನ ಯಾವನ ಜೊತೆ ಹೋಗಂಗಿದ್ರೆ ನಿನ್ಗೆ ಯಾಕೆ ಫೋನ್ ಮಾಡ್ತಿದ್ದೆ? I love you ಅಂದ್ರೆ I I love you too.
ಈಗಿನ್ನ ನಾವು ಯಾರೋ ಬಿಟ್ಟು ಹೋಗಿ ಅವ್ನು ಈಗಿನ್ನ ಅಲ್ಲಿ ತಿರ್ಗಾ ಶುರು ಹಚ್ಕೊಂಡ.
ಇಲ್ಲ, ನಾನು ಕೂಗಾಡ್ದೆ ಅಂದ್ರೆ ಸಣ್ಣ ಕೂಗಾಡ್ದೆ.
ಹ್ಮ್ ಒಳ್ಳೇದಾಗ್ಲಿ.
ಹ್ಮ್
ಆ ನನ್ಗೆ ಫೋನ್ ಮಾಡ್ಬೇಡಿ, ನಾವೆಲ್ಲ ಇದು ಚೀಟಿ ತಗೋ ಹೋಗ್ತಾ ಇದ್ವಿ.
ಯಾ ಇಷ್ಟೊತ್ತಿಗೆ ನಾ ಚೀಟಿ ಆ ಇಷ್ಟೊತ್ತಿಗೆ ಆ ಚೀಟಿ ಬಾ ಅಂದ್ರೆ ಇವತ್ತು ಬಂದು ಲವ್ ಮಾಡ್ಬೋದಾಗಿತ್ತು ಇಬ್ರು ಬಂದಿದ್ರೆ.
ಆ ಓ ನಮ್ಮ ಏನ್ ಕರ್ಮ ನಾವು.
ಹಲೋ
ಎಲ್ಲಿದ್ಯಪ್ಪ?
ಹಲೋ, ನಾನು ಮಂತ್ರಿ ಕಣಕ್ಕ.
ಯಾಕೋ ಲಲಿತಂಗೆ ಕೈ ಕಾಲು ಆಡ್ತಿಲ್ಲ ಕಣಪ್ಪ, ಸುಮ್ನೆ ಸುಸ್ತಾಗಿ ಬಿದ್ದೋಗ್ಬಿಟ್ಟವಳೆ, ಬಾ ಮನೆ ಹತ್ರ ಜಲ್ದಿ.
ಮಗ ಮಗ ಏ ಮಗ, ನಿಮ್ಮ ಮಗು ಯಾಕೆ ಕೈ ಕಾಲು ಆಡ್ತಾ ಇಲ್ಲ ನೋಡು. ಹಾ ಮಗ, ಏ ಇಲ್ಲ ಕೇಳಿಲ್ಲ ಅಲ್ಪ, ನಿಮ್ಮ ಮಗು ಯಾಕೆ ಕೈ ಕಾಲು ಆಡ್ತಾ ಇಲ್ಲ ಅಂತ ತಗ.
ಹಲೋ
ಹಲೋ
ಹಲೋ,
ಯಾಕೆ ಎಷ್ಟೊತ್ತು ಯಾವಾಗಿಂದ?
ನಿಮ್ಮ ಅವ್ವಂಗಲ್ಲಪ್ಪ, ನನ್ನ ಮಗಳು ಲಲಿತಂಗೆ. ಹಲೋ,
ಅದು ಕೈ ಕಾಲು ಆಗಿದ್ರೆ ನಾನೇನ್ ಮಾಡೋಣಲ್ಲ ಚಿನ್ನ ಅಲ್ಲಿ.
ಬಾರಂದ್ರೆ ಬಾ, ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬಾರಪ್ಪ.